ಆ ನಿಯಮದಾಗ ಬದುಕಲಿ ಎಲ್ಲ ಒಂದು ಇದ್ರಲ್ಲಿ ಅಂದ್ರೆ ಸುರಿಗೆ ಥರ ಮಾಡೋದು.
ಹೋಗಲಿ. ಹಾಂ, ಆ ರೀ.
ಚೌಕಟ್ಟಿನಾಗ ಬದುಕಬೇಕು.
ಆ ಥರ ಹಿಡ್ಕೊಂತೀವಿ. ನೆಲಕ್ಕೆ ಟಚ್ ಆಗಬಾರ್ದು, ಅವ್ರ ಪೂಜೆ ಆಗೋ ತನಕ ಸುಕ್ಕಾಗಬಾರ್ದು, ಅದು ಗಂಟಾಗಬಾರ್ದು. ಅವ್ರು ಯಾವ ಥರ ಗಂಟು ಕಟ್ತೀವೋ ಆ ಥರ. ಕಷ್ಟಗಳನ್ನು ಏನಾಗತ್ತೆ ಅಂದರೆ, ಗಂಡ ಹೆಂಡತಿ ಏನೇ ಬಂದರೂ ಅವರೇ ವ್ಯವಸ್ಥಿತವಾಗಿ ಸರಿ ಮಾಡ್ಕೊಬೇಕು ಅನ್ನೋದ್ರಲ್ಲಿ ಬದುಕಬೇಕು ಅಂತ ನಮ್ಗೆ ಹೇಳಿದರು.
ಸರಿ ಮಾಡ್ಕೊಂಡು ವ್ಯವಸ್ಥಿತ ಅದ ಆ ನಿಯಮ ಇದರಲ್ಲೇ ಬದುಕಬೇಕನ್ನೋ ಸಂಕಲ್ಪ.
ನಮ್ಗೆ ಗೊತ್ತಿಲ್ಲ, ಬಟ್ ನಿಮ್ಮಂಥವ್ರು ಹೇಳಿದರು.
ನಿಜ. ಹೌದೌದು.
ನಾವು ಅದೇ ಸುರ್ಗಿ ಅಂದರೆ ಯೋಚನೆ ಮಾಡ್ತಿದ್ವಿ. ಗಂಡು ಮಕ್ಳದ್ದು ಅವ್ರದ್ದು 5 ಅಕ್ಕಿ ಹಾಸಿಗೆ, 5 ಹಾಸಿಗೆ, ನಮ್ದೆರಡು, ಹೆಣ್ಮಕ್ಳದಲ್ಲಿ 5 ಥರ ಮಾಡಿ.
ಹಾಸಿಗೆ ಐತೆ, ಹಾಂ. ಓ.
ಹಾಯ್ ಎಲ್ಲೋ ನಮಸ್ತೆ, welcome back to my channel. ನಾನು ಅರ್ಶಿನ ಶಾಸ್ತ್ರ, ಅಕ್ಕಿ ಶಾಸ್ತ್ರದೆಲ್ಲ ನಿಮಗೆ ವಿಡಿಯೋ ಶೇರ್ ಮಾಡಿದ್ನಲ್ವ, ಸೊ ಅದನ್ನು ಮುಂದುವರಿದ ಭಾಗ ಏನಪ್ಪ ಅಂದರೆ, ಮದುವೆ ಹಿಂದಿನ ದಿನ ಚೌಟ್ರಿಗೆ ಕರ್ಕೊಂಡು ಬರ್ತೀವಲ್ವ, ಅಥವಾ ಊರಲ್ಲೇ ಆಗಿರ್ಬೋದು ಚೌಟ್ರಲ್ಲೇ ಆಗಿರ್ಬೋದು, ಗಂಡು ಮತ್ತು ಹೆಣ್ಣು ಎದುರುಗೊಳ್ಕೋ ಸಮಯ ಹೇಗೆ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಕಳಶಗಳನ್ನು ಶೇರ್ ಮಾಡ್ತಾರೆ. ಫಸ್ಟು ಬೀಗರುಗಳು ಅವ್ರದ್ದು ಇವ್ರಿಗೆ, ಇವ್ರದ್ದು ಅವ್ರಿಗೆ ಶೇರ್ ಮಾಡ್ಕೊಂಡ್ಬಿಟ್ಟು, ಆಮೇಲೆ ಅವರ ಒಬ್ಬರಿಂದ ಕಾಯಿ ಮತ್ತು ಹಣ್ಣನ್ನು ತೊಗೊಂಬಂದಿರ್ತಾರೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತಾರೆ. ಇದು ಫಸ್ಟ್ಗೆ ಗಂಡು ಮತ್ತು ಹೆಣ್ಣನ್ನು ಭೇಟಿ ಮಾಡಿಸುವಂತಹ ಸಂದರ್ಭ ಮದುವೆ ಹಿಂದಿನ ದಿನ. ಇದಾದ ನಂತರ ನೆಕ್ಸ್ಟು ಹುಡುಗ ಹುಡುಗಿ ಫಸ್ಟು ಅವ್ರನ್ನ ಡೈರೆಕ್ಟಾಗಿ ಭೇಟಿ ಹೋಗ್ಬಿಡೋದಿಲ್ಲ. ಈ ಥರ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಆದಮೇಲೆ ಅವರಿಬ್ಬರಿಗೂ ಭೇಟಿ ಮಾಡಿಸ್ಬಿಟ್ಟು ದೇವಸ್ಥಾನದ ಒಳಗಡೆ ಕರ್ಕೊಂಡು ಬರ್ತಾರೆ. ಅದು ಊರಲ್ಲಾಗಿರಬಹುದು ಅಥವಾ ಯಾವುದೇ ಚೌಟ್ರಿಲಾಗಿದ್ದರೂ ಸಹ, ಯೂಶಲಿ ಚೌಟ್ರಿಗಳ ಹತ್ರ ದೇವಸ್ಥಾನ ಇರುತ್ತಲ್ವ, ಸೊ ಅಲ್ಲಿಗೆ ಫಸ್ಟು ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದ ನಂತರ ಅಲ್ಲಿ ಅವ್ರನ್ನ ಕೂರಿಸ್ಬಿಟ್ಟು ಆರತಿ ಮಾಡ್ತಾರೆ. ಫಸ್ಟು ಆರತಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಒಂದು 5 ಜನ ಶಾಸ್ತ್ರ ಮಾಡಿಬಿಟ್ಟು ಅನಂತರ ಅವರನ್ನು ಒಳಗಡೆ ಅಂದರೆ ಏನು ರಿಸೆಪ್ಷನ್ಗೆ ರೆಡಿ ಮಾಡಿರ್ತಾರಲ್ಲ ಅಲ್ಲಿ ಕರ್ಕೊಂಡು ಬರಲಾಗ್ತದೆ. ಸೊ ಫಸ್ಟು ದೇವ್ರ ಮುಂದೆ ಅವ್ರನ್ನ ಕೂರಿಸ್ಬಿಟ್ಟು 5 ಜನ ಶಾಸ್ತ್ರ ಮಾಡಿ ಅನಂತರ ಅವ್ರಿಗೆ ರೆಡಿ ಆಗಿದ್ರು ಅಂದರೆ ಡೈರೆಕ್ಟಾಗಿ ರಿಸೆಪ್ಷನ್ ಹಾಲ್ಗೆ ಕರ್ಕೊಂಬರ್ತಾರೆ, ಇಲ್ಲಾಂದರೆ ಸ್ವಲ್ಪ ರೆಡಿ ಆಗೋದಕ್ಕೆ ಸಮಯ ಕೊಡ್ತಾರೆ. ಇದಿಷ್ಟು ಕೂಡ ನೈಟ್ ಇನ್ನೇನು ಯೂಶ್ವಲಿ ಎಲ್ಲ ರಿಲೇಷನ್ಸ್ ಬಂದಿರ್ತಾರೆ, ರಿಸೆಪ್ಷನ್ ಎಲ್ಲ ಮಾಡ್ತಾರೆ. ಸೊ ಗಿಫ್ಟ್ ಶೇರಿಂಗ್ ಎಲ್ಲ ಮುಗಿಯುತ್ತೆ ಇನ್ ಕೇಸ್ ಇತ್ತು ಅಂದರೆ, ಇಲ್ಲಾಂದರೆ ಅದು ಕೂಡ ಆಪ್ಷನಲ್ ಆಗಿರುತ್ತೆ. ನಾನಿಲ್ಲಿ ರಿಸೆಪ್ಷನ್ ಪಾರ್ಟ್ನ ಜಾಸ್ತಿ ಶೇರ್ ಮಾಡಿಲ್ಲ. ಯೂಶ್ವಲಿ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ನಿಂತಿರ್ತಾರೆ, ಎಲ್ಲ ರಿಲೇಷನ್ಸು ಬರ್ತಾರೆ, ವಿಶ್ ಮಾಡ್ತಾರೆ, ಹೋಗ್ತಾರೆ. ಸೊ ಹಾಗಾಗಿ ಆ ವೀಡಿಯೋಸ್ನ ಜಾಸ್ತಿ ಇಲ್ಲಿ ಶೇರ್ ಮಾಡಿಲ್ಲ. ಅದಾದ ನಂತರ ಮತ್ತೆ ರಾತ್ರಿ ಬೆಳಗಿನ ಜಾವ ಏನೆಲ್ಲ ಶಾಸ್ತ್ರಗಳು ಬರುತ್ತಲ್ಲ ಅದನ್ನು ಶೇರ್ ಮಾಡಿದ್ದೀನಿ ಇಲ್ಲಿ. ರಿಸೆಪ್ಷನ್ ಕಂಪ್ಲೀಟ್ ಎಲ್ಲ ಮುಗಿದ ನಂತರ ಸುಮಾರು 1:30 ಆಗಿತ್ತು ನೈಟು. ಸೊ ಆವಾಗ ಏನು ಎಲ್ಲ ಇಲ್ಲಿ ಕೂತಿರೋದು ಅಂದರೆ ಕತ್ಲಾಗಿರೋದ್ರಿಂದ ಸ್ವಲ್ಪ ಬ್ಲರ್ ಇದೆ, ಕ್ಷಮಿಸಿ. ನೈಟ್ 2 ಗಂಟೆ ಆಗಿತ್ತು. ಸೊ ಆವಾಗ ಯಾವ ಶಾಸ್ತ್ರ ಅಂದರೆ ಹುಡುಗ ಹುಡುಗಿಗೆ ಮತ್ತೆ ಪುನಃ ಜೋಡಿಯಾಗಿ ಕೂರಿಸ್ಬಿಟ್ಟು ಅರಶಿನ ಶಾಸ್ತ್ರ ಮಾಡ್ತಾರೆ. ಆ ಅರಶಿನ ಶಾಸ್ತ್ರಕ್ಕೆ ಯಾರೆಲ್ಲ ಭಾಗವಹಿಸ್ತಾರೆ ಅವ್ರಿಗೆ ಐನವರು ಕಂಕಣವನ್ನು ಕಟ್ತಾರೆ. ಎಷ್ಟು ಜನ ಮಾಡಬೇಕು ಅವರೆಲ್ಲರಿಗೂ ಕೂಡ ಕಂಕಣವನ್ನು ಫಸ್ಟ್ ಈ ರೀತಿ ನಾವು ಕಟ್ಟಿಸ್ಕೋಬೇಕು. ಆನಂತರ ಆಮೇಲೆ ಇಲ್ಲೂ ಕೂಡ ಅಷ್ಟೇ, ಯಾರ್ದು ನೇಮ್ ಬಂದಿರುತ್ತೆ ಅವ್ರಿಗೇ ಫಸ್ಟು ಅರ್ಶಿನ ಹಚ್ಚೋದಕ್ಕೆ ಫಸ್ಟು ಪ್ರಿಫರೆನ್ಸ್ ಕೊಡ್ತಾರೆ. ಆನಂತರ ಉಳಿದಂಥವ್ರು 5 ಜನ ಇರ್ಬೋದು, 9 ಜನ ಇರ್ಬೋದು, ಅವ್ರುಗಳೆಲ್ಲ ಅರ್ಶಿನ ಹಚ್ಚೋದಕ್ಕೆ ಬರ್ತಾರೆ. ಸೊ ಅದನ್ನು ಕೂಡ ನಾನು ನೆಕ್ಸ್ಟು ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಗೊತ್ತಾಗಬೇಕು ಅಂತಂದರೆ ಅಥವಾ ನಮ್ಮ ಶಾಸ್ತ್ರ ಕಂಪ್ಲೀಟಾಗಿ ಗೊತ್ತಾಗಬೇಕು ಅಂತಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಇದು ಫುಲ್ಲು ಮಧ್ಯರಾತ್ರಿ ಆಗಿರೋದ್ರಿಂದ ಸ್ವಲ್ಪ ಲೈಟ್ ಬೆಳಕು ಮಾತ್ರ ಇದೆ, ನ್ಯಾಚುರಲ್ ಬೆಳಕಿಲ್ಲ. ಈ ರೀತಿಯಾಗಿ ನೋಡಿ, ಅಲ್ಲಿ ಗಂಡು ಮತ್ತು ಹೆಣ್ಣು ಅವ್ರ ಜೊತೆಗೆ ಬಂದವ್ರನ್ನ ಕೂರಿಸ್ಕೊಳ್ಳೋದಕ್ಕೆ, ಅಂದರೆ ಕೂರಿಸೋದಕ್ಕೆ ಅರಿಶಿನ ಶಾಸ್ತ್ರಕ್ಕೆ ಈ ರೀತಿ ರೆಡಿ ಮಾಡ್ಕೊಳ್ತಾರೆ. ಆಮೇಲೆ ಕಲರ್ ಕಲರಾಗಿ ಸ್ವಲ್ಪ ಡೆಕೋರೇಟ್ ಕೂಡ ಮಾಡ್ತಾರೆ. ಎಲ್ಲರೂ ಆಲ್ಮೋಸ್ಟ್ ಯಾರೆಲ್ಲ ಶಾಸ್ತ್ರ ಮಾಡ್ತಿದ್ರು ಅವ್ರುಗಳು ಮಾತ್ರ ಅಲ್ಲಿ ಕೂತ್ಬಿಟ್ಟು ಉಳಿದವರೆಲ್ಲ ಈ ಕಡೆ ಕೂತಿದ್ರು. ಮದುಮಗ, ಅವ್ರ ತಾಯಿ ಮತ್ತು ಎಲ್ಲ ರಿಲೇಷನ್ಸ್ ಕೂಡ. ಚೌಟ್ರಿ ಖಾಲಿ ಇತ್ತು, ಯಾರೂ ಬೇರೆಯವರೆಲ್ಲ ಇರಲಿಲ್ಲ. ಸೊ ಮನೆ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇದ್ವಿ. ಎಲ್ಲರೂ ಆಲ್ಮೋಸ್ಟ್ ಕೆಲವ್ರು ನಿದ್ದೆ ಮಾಡಿ ಎದ್ದು ಬಂದಿರೋರು ಇದ್ದರು, ಅಂದರೆ ನಾವು ಕೂಡ ಆಗಿದ್ವಿ ಅದರಲ್ಲಿ. ಕೆಲವ್ರಿಗೆ ನಿದ್ದೆ ಬರ್ತಾನೂ ಇತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಶಾಸ್ತ್ರಗಳಿರ್ತವೆ. ಹಾಗಾಗಿ ಮಕ್ಕಳಿಗಂತೂ ನಿದ್ದೆ ಬಂದಿರಲಿಲ್ಲ, ಅವರಂತೂ ಫ್ರೆಶ್ ಆಗಿದ್ದರು. ಎಲ್ಲರೂ ಈ ಶಾಸ್ತ್ರಕ್ಕೆ ರೆಡಿಯಾಗಿ ಕೂತಿದ್ರು. ಹುಡುಗ ಮತ್ತು ಹುಡುಗಿನ ಇದು ಗುರು ಕಳಸ ಅಂತ ಹೇಳ್ತಾರೆ ನಮ್ಮ ಕಡೆ, ಈ ರೀತಿಯಾಗಿ ಮಾಡ್ತಾರೆ. ಇದನ್ನು ಮನೇಲಾದರೂ ಇದೇ ರೀತಿಯಾಗಿ ರೆಡಿ ಮಾಡ್ತಾರೆ. ಇದಕ್ಕೆ ಫಸ್ಟ್ ನಮಸ್ಕಾರ ಮಾಡಿಸ್ಕೊಂಡು ಕಳಶ ತಗೊಂಡು ಸ್ಟೇಜ್ ಹತ್ರ, ಅಂದರೆ ಏನು ಅರ್ಶಿನ ಹಚ್ಚೋದಕ್ಕೆ ರೆಡಿ ಮಾಡ್ಕೊಂಡಿದ್ರಲ್ವ, ಅಲ್ಲಿಗೆ ಕರ್ಕೊಂಡು ಬರ್ತಾರೆ ಫಸ್ಟು. ಇವರು ಬರೋದಕ್ಕೂ ಮುಂಚೆ ಮನೆಯಲ್ಲಿ ಸಿಂಗಲ್ ಆಗಿ ಹುಡುಗನಿಗಿರ್ಬೋದು ಅಥವಾ ಹುಡುಗಿಗಿರ್ಬೋದು ಸಿಂಗಲ್ ಆಗಿ ಅರ್ಶಿನ ಶಾಸ್ತ್ರ ಮಾಡಿರ್ತಾರಲ್ವ. ಸೊ ಚೌಟ್ರಿಯಲ್ಲಿ ರಿಸೆಪ್ಷನ್ ನೈಟ್ ಏನು ಮಾಡ್ತಾರೆ ಅಂದರೆ ಇದು ಕಂಪಲ್ಸರಿ ಆಗಿರುತ್ತೆ. ಮನೇಲಾಗಿರ್ಬೋದು, ಇವನ್ ಕೆಲವರು ಹಳ್ಳಿಗಳಲ್ಲಿ ಇರ್ಬೋದು, ಮನೆ ಮುಂದೆ ಮದುವೆ ಮಾಡ್ತಾರಲ್ವ, ಸೊ ಅವ್ರನ್ನಾದರೂ ಕೂಡ ಅಷ್ಟೇ ಎದುರುಗೊಂಡ್ಕೊಂಡು ಆದಮೇಲೆ ರಿಸೆಪ್ಷನ್ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಈ ರೀತಿಯಾಗಿ ಜೋಡಿಯಾಗಿ ಕೂರಿಸ್ಬಿಟ್ಟು ಕಂಪಲ್ಸರಿ ಅರ್ಶಿನ ಶಾಸ್ತ್ರ ಮಾಡ್ತಾರೆ ನಮ್ಮ ಸೈಡು. ಸೊ ನಿಮ್ಮ ಯಾರೆಲ್ಲ ಈ ಪದ್ಧತಿ ಇದೆ, ಸೊ ಅವರು ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಅಂದರೂ ನೋ ಪ್ರಾಬ್ಲಮ್, ತಿಳ್ಕೊಬೋದು ಅಷ್ಟೇ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿಗೆ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೈಟ್ ನಡೆಯೋ ಶಾಸ್ತ್ರ ಅಂದರೆ ಈ ಅರ್ಶಿನ ಶಾಸ್ತ್ರ ಇರ್ಬೋದು, ಸುರಿಗೆ ಶಾಸ್ತ್ರ ಇರ್ಬೋದು. ಸುರಿಗೆ ಅಂತಂದರೆ ಕೆಲವು ಕಡೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು, ಬಟ್ ತುಂಬ ಇಂಟ್ರೆಸ್ಟಿಂಗ್ ಅದು. ಯಾಕಂದರೆ ಕೆಲವು ಕಡೆ ಪದ್ಧತಿ ಆ ಥರ ಇರಲಿಕ್ಕಿಲ್ಲ. ಇವರು ನಮ್ಮ ಮನೆಯವ್ರ ಅತ್ತೆ ಆಗಬೇಕು, ಅಂದರೆ ಹುಡುಗನಿಗೂ ಕೂಡ ಅತ್ತೆ ಆಗಬೇಕು. ಇವ್ರಿಗೆ ತಮಾಷೆ ಮಾಡ್ತಾ, ಸೊ ಇವ್ರ ಹಸ್ಬೆಂಡು ಟೀಚರ್ ರಿಟೈರ್ಡ್ ಆಗಿತ್ತು, ಹಾಗೆಯೇ ಇವರಿಗೆ ಬ್ಯಾಗ್ ಹಾಕೊಂಡು ಓಡಾಡ್ತಿದ್ರಲ್ವ, ಅದಕ್ಕೆ ರಿಟೈರ್ಡ್ ಆಗಿದೆಯಾ, ಪೆನ್ಷನ್ಗೆ ಆಫೀಸಿಗೆ ಓಡಾಡ್ತಿದ್ಯಾ ಅಂತ ತಮಾಷೆ ಮಾಡ್ತಾಯಿದ್ರು. ಸೊ ಫೈನಲ್ ಆಗಿ ಪೂಜೆಗೆ ಎಲ್ಲ ರೆಡಿ ಮಾಡಿದರು, ಅಂದರೆ ಅರ್ಶಿನ ಶಾಸ್ತ್ರಕ್ಕೆ ಈ ರೀತಿಯಾಗಿ ರೆಡಿ ಮಾಡಿದರು. ಹುಡುಗ ಹುಡುಗಿ ಮತ್ತು ಸುರುಗೆಯಲ್ಲಿ ಯಾರು ಹುಡುಗನ ಜೊತೆ ಅವ್ರ ಅಕ್ಕ ಅಥವಾ ಆಂಟಿ ಈ ಥರ ಕೂರ್ತಾರೆ. ಹುಡುಗಿಗೂ ಅಷ್ಟೇ, ಅವ್ರುಗಳಿಗೆ ಎಷ್ಟು ಪ್ಲೇಸ್ ಬೇಕೋ ಅಷ್ಟು ಪ್ಲೇಸಲ್ಲಿ ರೆಡಿ ಮಾಡಿ ನೀಟಾಗಿ ಡೆಕೋರೇಟ್ ಮಾಡಿದರು. ನಮ್ಮ ಹಿರಿಯರು ಪ್ರತಿಯೊಂದು ಪದ್ಧತಿಗಳನ್ನು ಎಷ್ಟು ನಿಯಮಾನುಸಾರವಾಗಿ ಮಾಡಿರ್ತಾರಲ್ವ, ಆದರೆ ಆ ಪದ್ಧತಿಗಳ ಹಿಂದೆ ಪ್ರತಿಯೊಂದಕ್ಕೂ ಕೂಡ ಧಾರ್ಮಿಕವಾಗಿರುವಂತಹ ಮತ್ತು ವೈಜ್ಞಾನಿಕವಾದಂತಹ ಕಾರಣಗಳು ಖಂಡಿತವಾಗ್ಲೂ ಇರುತ್ತೆ. ಅದರ ಆಳಕ್ಕೆ ಹೋಗಿ ತಿಳಿತಾ ಹೋದಾಗ ಅದರದ್ದು ಮಹತ್ವ ಏನು ಅಂತ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಮದುವೆ ಹುಡುಗಿನ ಅವರ ಅಕ್ಕ ಕೈ ಹಿಡ್ಕೊಂಡು ಈ ರೀತಿಯಾಗಿ ಕರ್ಕೊಂಡು ಬರ್ತಾರೆ. ಅಲ್ಲಿ ಒಳಗಡೆ ಅಂದರೆ ಹಾಸಿಗೆ ಒಳಗಡೆ ಹೋಗಬೇಕಾದ್ರೆ ಇದೇ ಥರನೇ ಹೋಗಬೇಕು ಅಂತ ಮೆಥಡ್ ಇದೆ. ಸೊ ಹೆಂಗೆ ಬೇಕಂಗೆ ಹೋಗೋಂಗಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಇವರು ಹುಡುಗನ ಪಕ್ಕ ಇರೋದು ಹುಡುಗನ ಅಕ್ಕ, ಸೊ ಹುಡುಗಿ ಪಕ್ಕ ಇರೋದು ಅವ್ರ ಅಕ್ಕ. ಸೊ ಕೆಲವು ಕಡೆ ಏನಾಗುತ್ತೆ, ಆಂಟಿಗ ಅಂದರೂ ಕೂಡ ಅಂದರೆ ಚಿಕ್ಕಮ್ಮಂದರು ಕೂಡ ಬಂದು ಕೂತ್ಕೊತಾರೆ. ಸೊ ನಮ್ಮ ತಂದೆ ಮನೆ ಸೈಡು ಅಕ್ಕಂದರು ಇಲ್ಲ ಅಂದರೆ ಆಂಟಿಯವರು ಅಂದರೆ ಅಮ್ಮನ ತಂಗಿ ಅಂತ ಹೇಳ್ತೀವಲ್ಲ, ಅವರು ಕೂಡ ಈ ರೀತಿಯಾಗಿ ಸುರ್ಗೆಗೆ ಕೂತ್ಕೋಬೋದು. ಇದು ಸುರಿಗೆ ಶಾಸ್ತ್ರ ಅಲ್ಲ, ಫಸ್ಟು ಸುರಿಗೆಗೂ ಮುಂಚೆ ಮಾಡುವಂತಹ ಗಂಡು ಹೆಣ್ಣಿನ ಜೊತೆಯಾಗಿ ಮಾಡುವಂತಹ ಅರಿಶಿನ ಶಾಸ್ತ್ರ. ಇದು ಕಂಪ್ಲೀಟ್ ಎಲ್ಲ ಮುಗಿದ ಮೇಲೆ ಸುರಿಗೆ ಶಾಸ್ತ್ರ ನಡೆಯುತ್ತೆ. ಇಲ್ಲೂ ಕೂಡ ಮಧುನೇ ಫಸ್ಟ್ ಅವಳಿಗೆ ನಾಮ ಅಂದರೆ ಅವಳ ಹೆಸರು ಬಂದಿತ್ತಲ್ವ, ಅವಳಿಂದನೇ ಪ್ರಾರಂಭ ಮಾಡಿಸಿದ್ರು. ಆಮೇಲೆ ಕಂಕಣ ಏನು ಕಟ್ಕೊಂಡಿರ್ತಾರಲ್ವ, ಅಷ್ಟು ಜನನೂ ಕೂಡ ಪ್ರತಿ ಒಂದು ಶುಭ ಕಾರ್ಯಕ್ಕೂ ಅವರು ಬರಬೇಕು, ಅಂದರೆ ಕಂಪಲ್ಸರಿಯಾಗಿ ಅವ್ರು ಇದ್ಕೊಂಡು ಮಾಡಬೇಕು. ಅನಂತರ ಅವ್ರು ಆದಮೇಲೆ ಯಾರಾದರೂ ಬಂದು ಮಾಡಿದ್ರು ನಡೆಯುತ್ತೆ ಅಂತ ಅವರು ಐನೂರೇ ಫಸ್ಟ್ ಹೇಳ್ಬಿಡ್ತಾರೆ. ಈ ವಿಡಿಯೋದಲ್ಲಿ ನಾನು ಅರ್ಶಿನ ಶಾಸ್ತ್ರ ಅಂದರೆ ಜೊತೆಗೆ ಮಾಡೋ ಅರ್ಶಿನ ಶಾಸ್ತ್ರ ಹಾಗೆ ಸುರಿಗೆ ಶಾಸ್ತ್ರದ ಬಗ್ಗೆ ಕಂಪ್ಲೀಟಾಗಿ ಹೇಳಿರೋದ್ರಿಂದ ಸ್ವಲ್ಪ ಲೆಂತಿ ಇದೆ. ಆ ಸುರಿಗೆ ಶಾಸ್ತ್ರ ಮಾತ್ರ ಸ್ವಲ್ಪ ಡೀಟೇಲಾಗಿ ಐನೂರೇ ಮತ್ತು ಇನ್ನೊಬ್ಬರು ಶಿವಮೊಗ್ಗ ಸೈಡ್ನವ್ರು ಬಂದಿದ್ದರು, ಅವರು ಕೂಡ ಅವ್ರ ಕಡೆ ಪದ್ಧತಿನ ಶೇರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ. ನಮ್ಮ ಕಡೆ ಸುರಿಗೆ ಪದ್ಧತಿ ಅಲ್ಲದೆ ಅವ್ರ ಕಡೆ ಇರುವಂತಹ ಪದ್ಧತಿನೂ ಕೂಡ ನಾವು ತಿಳ್ಕೊಂಡ್ವಿ. ನಮ್ಮ ಸೈಡೆಲ್ಲ ಈ ಥರ ನೈಟು ರಿಸೆಪ್ಶನ್ ಆದ ನಂತರ ಏನು ಈ ಶಾಸ್ತ್ರಗಳು ನಡೆಯುತ್ತಲ್ಲ, ಅದು ತುಂಬ ಇಂಟ್ರೆಸ್ಟ್ ಇರುತ್ತೆ ಎಲ್ಲರಿಗೂ ಕೂಡ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ರಿಲೇಷನ್ಸು ಹೋಗಿರ್ತಾರೆ, ಹತ್ರದವರು ಗಂಡಿನ ಮನೆ ಸೈಡ್ನವರು ಮತ್ತು ಹೆಣ್ಣಿನ ಮನೆ ಸೈಡವ್ರು ಮಾತ್ರ ಇರ್ತಾರೆ. ಕೆಲವರು ಆಸಕ್ತಿ ಇರೋರು ಅವರು ಕೂಡ ಉಳ್ಕೊಂಡಿರ್ತಾರೆ, ಮನೇಲಿರ್ಬೋದು ಮತ್ತು ಚೌಟ್ರಿಯಲ್ಲೇ ಇರ್ಬೋದು. ಬಟ್ ಈ ಶಾಸ್ತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವು ಕಡೆ ಅಂದರೆ ರಿಸೆಪ್ಷನ್ನೇ ಇರಲ್ಲ, ಡೈರೆಕ್ಟಾಗಿ ಮದುವೆ ಅಂತ ಹೇಳ್ತಾರೆ. ಸೊ ಅದು ಅವರವರ ಪದ್ಧತಿ ಆಗಿರಬಹುದು. ಬಟ್ ಇದು ಅಳವಡಿಸ್ಕೊಳ್ಳೋದ್ರಿಂದ ಒಂದು ಏನೋ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಬಾಂಡಿಂಗ್ ಇರ್ಬೋದು. ಆಮೇಲೆ ಪದೇ ಪದೇ ಲೈಫಲ್ಲಿ ಯಾವತ್ತೂ ಬರಲ್ಲ, ಒನ್ ಟೈಮ್ ಮಾತ್ರ ಬರುತ್ತೆ ಲೈಫಲ್ಲಿ ಅಂತ ಮೆಮೊರಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಆನಂತರ ಅಷ್ಟಕ್ಕೆ ಸೀಮಿತ ಅಲ್ಲ, ನಾನು ಅರ್ಶಿನ ಶಾಸ್ತ್ರದಲ್ಲಿ ಹೇಳಿದ್ನಲ್ಲ ತಮಾಷೆಗೆ ಅತ್ತೆ ಸೊಸೆ ಅಂದರು ಒಬ್ರಿಗೊಬ್ರು ಅರ್ಶಿನ ಹಚ್ಕೊಳ್ತಾರೆ ಅಂತ, ಅದು ಕೂಡ ನಡೆಯಿತ್ತು. ಅಂದರೆ ಇವರು ಹುಡುಗನ ಅತ್ತೆ ಏನಿದ್ರಲ್ಲ ಅವರೆಲ್ಲ ಸೊಸೆಯರಿಗೂ ಅರ್ಶಿನ ಕಂಪಲ್ಸರಿ ಹಚ್ಚಿದ್ರು. ಈ ಒಂದು ಅರ್ಶಿನ ಶಾಸ್ತ್ರದಲ್ಲಿ ಜೆಂಟ್ಸ್ ಯಾರೂ ಇರಲ್ಲ. ಯೂಶಲಿ ಇಲ್ಲಿ ಇರ್ತಕ್ಕಂಥದ್ದು ಕೆಲಸ ಮಾಡೋದೆಲ್ಲರೂ ಕೂಡ ಲೇಡೀಸೇ ಆಗಿರೋದ್ರಿಂದ ಜೆಂಟ್ಸ್ ಯಾರೂ ಇರಲಿಲ್ಲ. ಸೊ ಎಲ್ಲರೂ ಕೂಡ ಅವ್ರವ್ರ ಕೆಲಸಕ್ಕೆ ಹೋಗಿದ್ರು, ನೈಟ್ ಆಗಿತ್ತು ಅಂದರೆ ಕೆಲವರು ರೆಸ್ಟ್ ಮಾಡೋದಕ್ಕೆ ಹೋಗಿದ್ರು, ಇನ್ನು ಕೆಲವರು ಮದುವೆಗೆ ಏನು ಬೇಕಾಗಿತ್ತು ಅದನ್ನೆಲ್ಲ ಜೋಡಿಸೋದಕ್ಕೆ ಹೋಗಿದ್ರು. ಫೈನಲ್ ಆಗಿ ಈ ಶಾಸ್ತ್ರ ನೀಟಾಗಿ ಅಂದರೆ 5 ಜನಕ್ಕಿಂತ ಜಾಸ್ತಿನೇ ನಾವು ಇದ್ವಿ. ಅಂದರೆ ಹೆಣ್ಣಿನ ಕಡೆಯವರು ಮತ್ತು ಗಂಡಿನ ಕಡೆಯವರು ಸೇರಿಬಿಟ್ಟು ಜಾಸ್ತಿ ಜನ ಇದ್ವಿ. ಫೈನಲಾಗಿ ಶಾಸ್ತ್ರ ಎಲ್ಲ ಮುಗಿದ ನಂತರ ಸುರಿಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಅಂದರೆ ಕೆಲವರು ಬೇರೆ ಉಳಿದವರೆಲ್ಲರೂ ಸುರಿಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಸುರಿಗೆ ಸುತ್ತೋದು ಅಂದರೆ ಕೆಲವರು ಏನು ಅಂತ ಕೇಳಿದರು, ಆವಾಗ ಗೊತ್ತಾಯಿತು ನನಗೆ, ಓ ಕೆಲವ್ರ ಕಡೆ ಈ ಪದ್ಧತಿನೇ ಇಲ್ಲ ಅಂತ ನನಗೆ ಆ ಮದುವೆ ಟೈಮಲ್ಲಿ ಗೊತ್ತಾಯಿತು. ಅಂದರೆ ಅಲ್ಲಿ ಬೇರೆ ಬೇರೆ ಸೈಡ್ನವರೆಲ್ಲ ಬಂದಿದ್ರಲ್ವಾ, ಆವಾಗ ಗೊತ್ತಾಯಿತು. ಈ ಅರಿಶಿನ ಶಾಸ್ತ್ರ ಮುಗಿದ ನಂತರ ಯಾವುದೇ ರೀತಿ ಫ್ರೆಶ್ ಅಪ್ ಆಗಲ್ಲ. ಸೊ ಅದೇ ರೀತಿಯಾಗಿಯೇ ಹೆಂಗಿದ್ವಿ ನಾವು ಅರಿಶಿನ ಹಚ್ಚಬೇಕಾದ್ರೆ ಅದೇ ರೀತಿಯಾಗಿ ಸುರಿಗೆ ರೆಡಿ ಮಾಡ್ಕೊಂಡು ಎಲ್ಲ ಹೋಗ್ತೀವಿ. ಅದಕ್ಕೂ ಮುಂಚೆ ಗಂಗಮ್ಮನ ಪೂಜೆ ಇದೆ. ಇವೇನು ಕುಂಭಗಳನ್ನ ತೊಗೊಂಡಿದ್ದಾರಲ್ಲ, ಇದು ಸುರಿಗೆಗೆ ಬೇಕಾಗಿರತಕ್ಕಂಥ ವಸ್ತು, ಮೇನಾಗಿ ಬೇಕಾಗಿರ್ತಕ್ಕಂಥದ್ದು. ಇವನ್ನ 4 ಜನ ಮುಖ್ಯವಾಗಿ ತಗೋಬೇಕಾಗುತ್ತೆ. ಕುಂಭದಲ್ಲಿ ಸ್ವಲ್ಪ ಚಿಕ್ಕ ಕುಂಭ ಮತ್ತು ದೊಡ್ಡದು ಕೂಡ ಇರುತ್ತೆ. ಹಿಡ್ಕೊಂಡು ಹೋಗ್ತಿದ್ದಾರಲ್ವ ಇವರು 4 ಜನ 4 ಸೈಡಲ್ಲಿ ಕುತ್ಕೊಳ್ಳೋ ಅಂಥವ್ರು. ಅದ್ರ ಜೊತೆಗೆ ಸಣ್ಣ ಸಣ್ಣ ಪುಟ್ಟ ಪುಟ್ಟಕ್ಕಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ಎಲ್ಲರೂ ಫೈನಲ್ ಆಗಿ ಗಂಗಮ್ಮನ ಪೂಜೆಗೆ ಹೊರಗಡೆ ಹೊರಟ್ವಿ. ಸುರಿಗೆ ಸುತ್ತೋದು ಕೂಡ ಮನೆಯಿಂದ ಹೊರಗೆ ಅಥವಾ ಚೌಟ್ರಿಯಿಂದ ಹೊರಗೆ, ಏನು ಚಪ್ರ ಅಂತ ಹಾಕಿರ್ತಾರಲ್ವ ಅದ್ರ ಕೆಳಗಡೆನೆ ಮಾಡುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಸುರಿಗೆಗೆ ಮತ್ತು ಗಂಗಮ್ಮನ ಪೂಜೆಗೆ ಹೊರಟಿದ್ದು. ಸುಮಾರು ಒಂದು 3:30-4 ಗಂಟೆ ಅಂದ್ಕೊಳ್ಳಿ ಬೆಳಗಿನ ಜಾವ, ಆ ಸರಿ ಸುಮಾರಲ್ಲಿ ಇದು ಸುರಿಗೆ ಸುತ್ತೋಂಥದ್ದು. ಕತ್ಲಾಗಿತ್ತು, ಹಾಗಾಗಿ ಕ್ಲಿಯರ್ ಇರಲಿಲ್ಲ, ಲೈಟು ಆ ಚೌಟ್ರಿ ಪಕ್ಕ ಮಾತ್ರ ಇತ್ತು. ಸೊ ಹೊರಗಡೆ ಗ್ರೌಂಡಲ್ಲೆಲ್ಲ ಅಷ್ಟಿರಲಿಲ್ಲ. ಹಾಗಾಗಿ ವಿಡಿಯೋ ಸ್ವಲ್ಪ ಕತ್ಲಿರೋದ್ರಿಂದ ಕ್ಷಮಿಸಿ. ಚಿಕ್ಕ ಮಕ್ಕಳು ವಿಡಿಯೋ ಮಾಡ್ತಾ ಇದ್ದಿದ್ದು, ನಾವೆಲ್ಲ ಸ್ವಲ್ಪ ಆ ಶಾಸ್ತ್ರದಲ್ಲಿ ಬ್ಯುಸಿ ಇದ್ವಿ. ಹಂಗಾಗಿ ಪಾಪ ಅವರಿಗೆ ಫ್ಲ್ಯಾಶ್ ಆನ್ ಮಾಡ್ಕೊಳ್ಳೋದು ಕೂಡ ಗೊತ್ತಾಗಿಲ್ಲ. ಮಕ್ಕಳು ತಮಾಷೆ ಮಾಡ್ಕೊಳ್ತಾನೆ ವಿಡಿಯೋ ಮಾಡಿದ್ದಾರೆ. ಸೊ ಸ್ವಲ್ಪ ಏನಾದರೂ ವೇರಿಯೇಷನ್ ಇದ್ದರೆ ಕ್ಷಮೆ ಇರಲಿ. ಗಂಗಮ್ಮನ ಪೂಜೆ ಅಂದರೆ ಊರುಗಳಲ್ಲಿ ಕೈಬೋರು ಮತ್ತು ಇಲ್ಲಾಂದರೆ ಟ್ಯಾಂಕ್ಗಳ ಹತ್ರ ಹೋಗಿ ಮಾಡ್ತೀವಿ. ಇನ್ನು ಚೌಟ್ರಿಗಳು ಮಾಡೋವಂಥವ್ರು ನಲ್ಲಿ ವ್ಯವಸ್ಥೆ ಏನಿರುತ್ತಲ್ಲ ಅಲ್ಲಿ ಬಂದ್ಬಿಟ್ಟು ಹಾಲು ತುಪ್ಪ ಹಾಕಿ ಯಥಾಸ್ಥಿತಿ ಈ ಕುಂಭದಲ್ಲಿ ಹಾಲು ತುಪ್ಪ ತೊಗೊಂಬಂದಿರ್ತೀವಿ. ಸೊ ಅದನ್ನು ಹಾಕ್ಬಿಟ್ಟು ಅದನ್ನು ಕೂಡ ಉಡಿ ಶಾಸ್ತ್ರ ಮತ್ತು ಅಷ್ಟು ಕುಂಭಗಳನ್ನ ಇಟ್ಬಿಟ್ಟು ಅದಕ್ಕೆ ನೀರು ತುಂಬ್ಕೋಬೇಕಾಗತ್ತೆ. ಅಷ್ಟನ್ನು ಇಟ್ಬಿಟ್ಟು ಗಂಗಮ್ಮನ ಪೂಜೆ ನೀಟಾಗಿ ಮಾಡಬೇಕು. ಅಲ್ಲಿ ಕೂಡ ಈ ನಮ್ಮ ಕಡೆ ಪೂಜೆಗೆ ಪ್ರತಿಯೊಂದಕ್ಕೂ ಕೂಡ ಚಿಗಳಿ ತಂಬಿಟ್ಟು ಕಂಪಲ್ಸರಿ ಬೇಕು. ಆಮೇಲೆ ನೆಲ್ಲಕ್ಕಿ ನೆಲಗಡಲೆ ಬೇಕಾಗುತ್ತೆ, ವೀಳ್ಯದೆಲೆ ಅಡಿಕೆ, ಇವಿದಿಷ್ಟು ಇಲ್ಲದೆ ಯಾವ ಪೂಜೆನೂ ಕೂಡ ಪರಿಪೂರ್ಣ ಆಗೋದೇ ಇಲ್ಲ. ಕಂಪಲ್ಸರಿಯಾಗಿ ಬೇಕು. ಏನಕ್ಕಂದರೆ ಪ್ರತಿ ಪೂಜೆಯಲ್ಲೂ ಕೂಡ ಅಲ್ಲಿ ಪೂಜೆ ಮಾಡುವಂಥವ್ರಿಗೆ ಉಡಿ ತುಂಬ್ತಾರೆ. ಅಂದರೆ ನಾವು ಉಡಕ್ಕಿ ಅಂತ ಹೇಳ್ತೀವಲ್ಲ ಅದೇ ಅಂತ ಅಲ್ಲ, ಅಡಿಕೆ ಎಲೆ, ತಂಬಿಟ್ಟು, ಚಿಗಳಿ ಮತ್ತು ನೆಲ್ಲಕ್ಕಿ ನೆಲಗಡಲೆ ಇಷ್ಟನ್ನು ಕಂಪಲ್ಸರಿಯಾಗಿ ಯಾರೆಲ್ಲ ಪೂಜೆ ಮಾಡ್ತಾರೆ ಅವರಿಗೆ ಕಂಪಲ್ಸರಿಗೆ ಕೊಡಲಾಗ್ತದೆ. ಸೊ ಈ ರೀತಿಯಾಗಿ ನಾವು ನಿಮಗೆ ಕಾಣ್ತಾ ಇರ್ಬೋದು, ಇದೇ ಸುರ್ಗೆಗೆ ಇಡುವಂತಹ ಕುಂಭಗಳು. ಇದನ್ನು ನಾವು ಚಪ್ಪರದ ಕೆಳಗಡೆ ಹೋಗ್ಬಿಟ್ಟು ಅವರು ಐನವರು ಏನು ಹೇಳ್ತಾರೆ ಅದರ ಅನುಸಾರವಾಗಿ ಇಲ್ಲಿಂದ ನಾವು ನೀರು ತುಂಬ್ಕೊಂಡು ಹೋಗಿರ್ತೀವಲ್ಲ, ಇದನ್ನು ಮತ್ತೆ ನಾವು ಹುಡುಗ ಹುಡುಗಿಗೆ ಸುರಿಗೆ ನೀರು ಅಂತ ಬಳಸ್ತಾರೆ. ಸೊ ಇದೇ ತುಂಬ ಇಂಪಾರ್ಟೆಂಟು ಮತ್ತು ಶ್ರೇಷ್ಠ ಅಂತ ಹೇಳ್ತಾರೆ ನಮ್ಮ ಸೈಡು. ಇಲ್ಲಿ ನಮಗೆ ಹೋದ ನಂತರ ನೆಕ್ಸ್ಟು ಸುರಿಗೆ ಸುತ್ತುವಾಗ ನನಗೆ ಐನರ ಅಣ್ಣನೇ ಹೇಳಿದರು, ಯಾಕೆ ನಾವು ಸುರಿಗೆ ಸುತ್ತುತ್ತೀವಿ ಅನ್ನೋದನ್ನು ನಾನು ಅವ್ರ ಬಾಯಿಂದಲೇ ನಿಮಗೆ ನೆಕ್ಸ್ಟು ಶೇರ್ ಮಾಡ್ತೀನಿ. ಚೆನ್ನಾಗಿ ಹೇಳಿದ್ದಾರೆ ಸಿಂಪಲ್ಲಾಗಿ ಯಾಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಬ್ಬರು ಬಂದಿದ್ದರು ಬೇರೆ ಸೈಡ್ನವರು, ಶಿವಮೊಗ್ಗ ಸೈಡ್ನವ್ರು ಅಕ್ಕ. ಸೊ ಅವ್ರ ಕಡೆ ಇರೋ ಪದ್ಧತಿನೂ ಕೂಡ ಶೇರ್ ಮಾಡಿದರು. ಆವಾಗಲೇ ಹೇಳಿದಾಗೆ ನಾನು ಚೌಟ್ರಿ ಹೊರಗಡೆ ಅಥವಾ ಮನೆ ಹೊರಗಡೆ ಅಂತ ಹೇಳಿದ್ನಲ್ವ, ಸೊ ಇಲ್ಲಿ ಚೌಟ್ರಿ ಆಗಿದ್ದರಿಂದ ಹೊರಗಡೆ ರೆಡಿ ಮಾಡಿದರು ಆಲ್ರೆಡಿ. ಮಣೆಗಳನ್ನು ಹಾಕ್ಬಿಟ್ಟು 4 ಕಂಬಗಳ ಹತ್ರನೂ ಕೂಡ ವೀಳ್ಯದೆಲೆ ಮತ್ತು ಅದಕ್ಕೆ ಅಕ್ಕಿಯನ್ನು ಹಾಕಿ, ಏನಕ್ಕೆ ಈ ಥರ ರೆಡಿ ಮಾಡ್ತಾರೆ ಅಂದರೆ ಅಲ್ಲಿ ಕುಂಭಗಳನ್ನು ಇಟ್ಟು ಪೂಜೆ ಮಾಡ್ಕೊಂಬಂದಿದ್ವಲ್ಲ ಅದನ್ನು ಇದ್ರ ಮೇಲೆ ಇಡಬೇಕಾಗ್ತದೆ. 4 ಸೈಡು ಇಟ್ಟು 4 ಸೈಡಲ್ಲೂ ಕೂಡ ಈ ರೀತಿ ಮುತ್ತೈದೆಯರು ಕುತ್ಕೊತಾರೆ ಸುರುಗೆಗೆ. ಅಂದರೆ ಅಲ್ಲಿ ದಾರನ್ನು ಎಳೆನೂ ಕೂಡ ಸುತ್ತಾ ಇದ್ದಾರೆ. ಇಲ್ಲಿ ಬೆಳಕಿರೋದ್ರಿಂದ ನೀವು ಬೆಳಗಿನ ಜಾವ ಅನ್ಕೋಬೇಡಿ. ಸೊ ಲೈಟ್ ಫೋಕಸ್ ಜಾಸ್ತಿ ಇರೋದ್ರಿಂದ ಕಾಣಿಸ್ತಾ ಇದೆ. ಮೋಸ್ಟ್ಲಿ 3:45 4 ಗಂಟೆ ಸುಮಾರಾಗಿತ್ತು ನಾವು ಅಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಬರೋ ಅಷ್ಟೊತ್ತಿಗೆ. ಹಾಗಾಗಿ ಇಲ್ಲಿ ಸ್ವಲ್ಪ ಲೈಟ್ ಬೆಳಕು ಜಾಸ್ತಿ ಇದೆ ಅಷ್ಟೇ. ನಾನು ಫಸ್ಟಿಗೆ ಕನ್ಫ್ಯೂಸ್ ಆದೆ, ಅಯ್ಯೋ ಏನಿದು ಬೆಳಕಾಗ್ಬಿಟ್ಟಿತ್ತಲ್ಲ ಅಂತ ಹೇಳಿ. ಇಲ್ಲ, ಬೆಳಕಿನ ಫೋಕಸ್ ಅಷ್ಟು ಇದೆ ಅಷ್ಟೇ. ಸೊ ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಆ ಕುಂಭಗಳಿಗೆ ಸುತ್ತಾ ಇದ್ದಾರಲ್ವ ನೂಲು ಎಳೆ, ಇದು ಸುರಿಗೆ ಸುತ್ತೋದು ಅಂತ ಹೇಳ್ತಾರೆ. ಇದನ್ನು ಯಾಕೆ ಈ ಶಾಸ್ತ್ರ ಮಾಡ್ತಾರೆ ಅನ್ನೋದನ್ನು ನನಗೆ ಸಂತೋಷಣ್ಣ ನೀಟಾಗಿ ಸ್ವಲ್ಪ ಹೇಳಿದರು. ಅದನ್ನು ಒಂದು ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದಂತಹ ಅರ್ಥ ಇದೆ. ಆಮೇಲೆ ಗಂಡು ಹೆಣ್ಣಿನ ನಡುವೆ ಯಾವ ರೀತಿ ಬಾಂಧವ್ಯ ಇರಬೇಕು ಅನ್ನೋದನ್ನು ಕೂಡ ಇದು ಸೂಚಿಸುತ್ತೆ ಅಂತ ಹೇಳಿದರು ಅವರು.
ಕೆಲವು ಕಡೆ 3 ಸುತ್ತು ಸುತ್ತಾರಂತೆ, ಇನ್ನು ಕೆಲವು ಕಡೆ 5 ಸುತ್ತು ಸುತ್ತಾರೆ ಈ ಥರ ಅಂತ ಹೇಳಿದರು. ಇದನ್ನು ಮತ್ತೆ ಪೂಜೆ ಆದ ನಂತರ ವೇಸ್ಟ್ ಮಾಡಲ್ಲ, ಹುಡುಗ ಹುಡುಗಿಗೆ ಕಂಕಣ ಕಟ್ತಾರೆ ಅಂತಲೂ ಕೂಡ ಹೇಳಿದರು ನಮಗೆ. ನಮ್ಮ ಮದುವೆಲೂ ಕೂಡ ಸೇಮ್ ಪ್ರೊಸೀಜರಲ್ಲೇ ಮಾಡಿದ್ದು. ಸೊ ಒಂದೇ ಮನೆ ಅಲ್ವಾ, ಗಂಡನ ಮನೆ, ನಮ್ಮ ಮನೆ ಒಂದು ತಮ್ಮ ಆಗಬೇಕು, ಚಿಕ್ಕಪ್ಪನ ಮಗ. ಸೊ ಇದೇ ಪದ್ಧತಿಗಳ ಮೂಲಕ ನಮ್ಮ ಮದುವೆಯಲ್ಲೂ ಕೂಡ ಆಗಿದ್ದು. ಬಟ್ ಏನಪ್ಪ ಅಂದರೆ ನಾವು ಅವಾಗ ಮದುಮಕ್ಕಳಾಗಿದ್ದರಿಂದ ಇಷ್ಟು ಡೀಟೇಲಾಗಿ ಫಂಕ್ಷನ್ಸ್ ಎಲ್ಲ ನೋಡೋಕ್ಕಾಗಿರಲಿಲ್ಲ, ಶಾಸ್ತ್ರಗಳನ್ನು ಕೂಡ ಗಮನಿಸೋಕ್ಕಾಗಿರಲಿಲ್ಲ. ಸೊ ನಿದ್ದೆಗೆಟ್ಟಿರ್ತೀವಿ ಅಥವಾ ಏನೋ ಒಂಥರ ಅಷ್ಟೊಂದು ಇದರಲ್ಲೆಲ್ಲ ಇನ್ವಾಲ್ವ್ ಆಗಿರಲ್ಲ. ಹಾಗಾಗಿ ನಾನು ನನ್ನ ಮದುವೆಗಿಂತ ಬೇರೆ ನಾದಿನಿ, ತಮ್ಮ, ಆಮೇಲೆ ಮೈದನ ಈ ಥರ ಮದುವೆಗಳಲ್ಲೇ ಕಂಪ್ಲೀಟ್ ಶಾಸ್ತ್ರಗಳನ್ನು ನೋಡಿರೋದು ಮತ್ತು ಇವಾಗ ಕೂಡ ನೋಡ್ತಾ ಇರೋದು. ನೋಡಿ, ಈ ರೀತಿಯಾಗಿ 4 ಕಡೆ 4 ಮಹಿಳೆಯರು ಕೂತಿರ್ತಾರೆ, ಅಂದರೆ ಮುತ್ತೈದೆಯರು ಕೂತಿರ್ತಾರೆ. ಇದು ಗಂಡಿನ ಮದುವೆ ಆಗಿರೋದ್ರಿಂದ 5 ಸುತ್ತು ಸುತ್ತಿದ್ದಾರೆ.
ಜೀವನ ಮಾಡ್ತಾವೆ. ಆ ಥರ ನಾವು ಈ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಸೂಕ್ಷ್ಮ ಬದುಕಬೇಕು ಅನ್ನೋ ಸಂಕಲ್ಪದಿಂದ ಇದು ಸುರಿಗೆ ಮಾಡೋದು.
ಹೌದಾ?
ಗಂಗೆ ಪೂಜೆ ಮಾಡಿ, ಅಂದರೆ ಐದು ತತ್ವಗಳಲ್ಲಿ ಗಂಗೆ ಇಲ್ಲದ್ರೆ ಏನು ನಡೆಯಲ್ಲಪ್ಪ, ಎಲ್ಲದಕ್ಕೂ ನೀರು ಬೇಕೇ ಬೇಕು. ಆ ನಿಯಮದಿಂದ ಫಸ್ಟ್ ಗಂಗೆ ಪೂಜೆಯನ್ನು ಮಾಡಿ ನಾವು ಈ ಸುರಿಗೆಯನ್ನು ಮಾಡಬೇಕು ಅಂತ ನಿಯಮ. ಹೆಂಗೆ ನಾವು ನಿಯಮ ರೀತಿಗೆ ಇರ್ಬೇಕು, ಹೆಂಗೆ ರೂಟ್ನಾಗ ನಾವು ಹೆಂಗೆ ವ್ಯವಸ್ಥಿತವಾಗಿ ರೂಟ್ನಾಗ ಹೋದ್ರೆ ನಾವು ದೀರ್ಘಿಸ್ತಿರ್ತೀವಿ. ಇಲ್ಲದ್ರೆ ಹಂಗೆ ರೂಟ್ನಾಗ ಹಂಗೆ ಆ ನಿಯಮದಾಗ ಬದುಕಲಿ ಎಲ್ಲ ಒಂದು ಇದರಲ್ಲಿ ಅಂದ್ರೆ ಸುರಿಗೆ ಥರ ಮಾಡೋದು.
ಹಾಗೆ ಲೈನ್ ಹಾಕ್ದಂಗೆ ನೀಟಾಗಿ ವ್ಯವಸ್ಥಿತವಾಗಿ ಹೋಗಲಿ. ಹಾಂ, ಆ ರೀತಿಯಾಗಿ.
ಚೌಕಟ್ಟಿನಾಗ ನಾವು ಬದುಕಬೇಕು. ಆಯ್ತು, ಆ ರೀತಿ ನಾವು ಸುರಿಗೆ ಮಾಡೋ ಉದ್ದೇಶ.
ಹ್ಞೂ. ಆಮೇಲೆ ಅದ್ರಾಗೆ ಇಷ್ಟು ಎಳೆಗಳು ಸುರಿಗೆ ಅಂತ ಇರುತ್ತಣ್ಣ?
ಹುಡುಗರಿಗೆ 3, ಹುಡುಗಿಗೆ 5 ಅಂತ ಬರುತ್ತೆ.
ಹೌದಾ?
5 ಸುತ್ತ ಸುತ್ತಿದ್ದಾವೆ ಈಗ ನಾವು.
ಹಾಂ, 5 ಸುತ್ತು
ಅದರಲ್ಲಿ 2 3 ಸುತ್ತು ಹುಡುಗ ಕಟ್ಟೋದು, 2 ಸುತ್ತು ಹುಡುಗಿ ಕಟ್ಟೋದು.
ಅದೇ ದಾರನೇ ಕಟ್ತೀರಲ್ಲ?
ಅದೇ ಥರ ಕಟ್ಟೋದು, ಕಂಕಣ ಮಾಡಿ ಮುಹೂರ್ತ ಟೈಮ್ನಾಗ ಕಟ್ಟೋದು, ಅರ್ಶಿನ ಕೊಂಬಾಕಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಥರ ಎಳ್ಕೊಂತೀವಿ. ನೆಲ ಟಚ್ ಆಗಬಾರ್ದು, ಅವ್ರ ಪೂಜೆ ಆಗೋ ತನಕ ಸುಕ್ಕಾಗಬಾರ್ದು, ಅದು ಗಂಟಾಗಬಾರ್ದು. ಅವ್ರು ಯಾವ ಥರ ಗಂಟು ಕಟ್ತೀವೋ ಆ ಥರ ಆಗುತ್ತೆ, ತೊಂದರೆ ಆಗುತ್ತೆ. ಕಷ್ಟಗಳನ್ನು ಏನಾಗತ್ತೆ ಅಂದರೆ ಗಂಡ ಹೆಂಡತಿ ಏನೇ ಬಂದರೂ ಅವರೇ ವ್ಯವಸ್ಥಿತವಾಗಿ ಸರಿ ಮಾಡ್ಕೊಬೇಕು ಅನ್ನೋದು ಬದುಕಬೇಕು ಅಂತ ನಮ್ಗೆ ಹೇಳಿದರು.
ಸರಿ ಮಾಡ್ಕೊಂಡು ವ್ಯವಸ್ಥಿತ ಅದ ಆ ನಿಯಮ ಇದರಲ್ಲೇ ಬದುಕಬೇಕನ್ನೋ ಸಂಕಲ್ಪ.
ನಮ್ಗೆ ಗೊತ್ತಿಲ್ಲ, ಬಟ್ ನಿಮ್ಮಂಥವ್ರು ಹೇಳಿದರು.
ನಿಜ. ಹೌದೌದು.
ನಾವು ಅದೇ ಸುರ್ಗಿ ಅಂದರೆ ಯೋಚನೆ ಮಾಡ್ತಿದ್ವಿ, ಅವ್ರು ಹೇಳ್ತಿದ್ದಾರೆ ಅಂತ. ಅವ್ರು ಏನೋ ಹೇಳಿದ್ಕೆ ಅದೆಲ್ಲ ಮರ್ತೇ ಹೋಯ್ತು ಪೂಜೆ ಮಾಡೋದೆ. 5ರಿಂದ 6 ಗಂಟೆ ಆಗುತ್ತೆ ನಮ್ಮ ಶಾಸ್ತ್ರ ಮುಗಿಯೋದು.
ಏ ಆಗತ್ತೆ ಆಗತ್ತೆ, ಹೌದು ಹೌದು.
ಇದು ಭಾಳ ಸಿಂಪಲ್ ಅನಿಸ್ತು.
ಏ ಸಿಂಪಲ್ ಸಿಂಪಲ್.
ನೈಟ್ 12 ಗಂಟೆಗಾ?
ನೈಟ್ 12 ಗಂಟೆ ಸ್ಟಾರ್ಟ್ ಮಾಡಿದರೆ ನಮ್ಮದು 5 ಶಿವಮೊಗ್ಗ ನಮ್ಮದು.
ಯಾವ ಊರಲ್ಲಿ? ಹೌದೌದು.
5 ಗಂಟೆ ಅಂದರೆ ಫಸ್ಟ್ ಟೈಮು ಗಂಡು ಮಕ್ಳದ್ದು ಅವ್ರದ್ದು 3 ಸರಿ ಕೂರಿಸ್ತೀವಿ, ನಮ್ಮಲ್ಲಿ 2 ಸರಿ ಅಕ್ಕಿ. ಲಾಸ್ಟಿಗೆ ದೊಡ್ಡದು ಹೂ ಥರ ಮಾಡಿ ಅದ್ರದ್ದು ಕಲ್ ಕಲರ್ ಕಲ್ ಕಲರ್ ಮಾಡಿ ಮುಂದೆ ಹೆಸ್ರು ಥರ ಮಾಡಿ ಅದು ಡಿಫ್ರೆಂಟ್ ಇತ್ತು.
ಮೂರು ಸುರಿಗೆ ಮಾಡ್ತೀರಿ ಹಂಗಾರೆ?
ಹ್ಞೂ, ಅಲ್ಲ, ಗಂಡು ಮಕ್ಳದ್ದು ಅವ್ರದ್ದು 5 ಅಕ್ಕಿ ಹಾಸಿಗೆ, 5 ಹಾಸಿಗೆ, ನಮ್ದು 2 5 ಹೆಣ್ಮಕ್ಳದ್ದು ಅಲ್ಲಿ 5 ಥರ ಮಾಡಿ ಮಾಡಿ 5 ಮಾಡ್ತೀವಿ ನಾವು.
ಹಾಸಿಗೆ ಐದಾ? ಹಾಂ. ಓಹೋ, ಮೂರು ಮಾಡ್ತಿದ್ರೆ ಈಗೆಲ್ಲ ಎರಡು ಬಂದವು.
ಸೊ ಫೈನಲ್ ಆಗಿ ಮತ್ತೆ ಕಳಶ ತಗೊಂಡು ಹುಡುಗ ಹುಡುಗಿನ ಈ ಒಂದು ಸುರಿಗೆ ಶಾಸ್ತ್ರದ ಹತ್ರ ಕರ್ಕೊಂಡು ಬರ್ತಾರೆ. ಎಲ್ಲ ಪದ್ಧತಿಯಲ್ಲೂ ಕೂಡ ಹೆಂಗಪ್ಪ ಅಂತಂದರೆ ಕಳಶ ಇರಲೇಬೇಕಾಗುತ್ತೆ ಮುಂದೆ. ಇದು ಎಲ್ಲರೂ ಕೂಡ ಯೂಸ್ ಮಾಡುವಂಥದ್ದೇ. ಅದಕ್ಕೊಂದು ಶ್ರೇಷ್ಠತೆ ಅಂದರೆ ಮುಂದೆ ಬೆಳಕು ಮುಖ್ಯ ಅನ್ನೋದನ್ನು ತೋರಿಸೋದಕ್ಕೆ ಈ ಒಂದು ಪದ್ಧತಿನ ಅನುಸರಿಸ್ತಾರೆ.
ಅವರು ಮತ್ತು ಹುಡುಗ ಹುಡುಗಿ ಜೊತೆಗೆ ಯಾರೆಲ್ಲ ಸುರಿಗೆ ಕೂತಿದ್ರಲ್ವ, ಅಂದರೆ ಅರ್ಶಿನ ಶಾಸ್ತ್ರ ಕೂತಿದ್ರಲ್ವ, ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಬಂದರು. ಸೊ ಕರ್ಕೊಂಡು ಬಂದ್ರ ನಂತರ ನೋಡಿ ಕೈ ಹಿಡ್ಕೊಂಡೇ ಇದ್ದಾರೆ. ಹುಡುಗನ ಕಡೆಗೆ ಕಾಯಿ ಕೊಟ್ಟಿರ್ತಾರೆ, ಅಂದರೆ ತಪ್ಪಲ್ಗಾಯಿ ಅಂತ ಹೇಳಿ ಕರಿತೀವಿ ನಾವು ಆಡು ಭಾಷೆಯಲ್ಲಿ. ಸಿಪ್ಪೆ ಸುಲಿದನೆ ಇಡೇಕಾಯಿ ಇರುತ್ತಲ್ವ, ಅದನ್ನು ಹಿಡ್ಕೊಂಡು ತೊಗೊಂಬರ್ತಾನೆ. ಹುಡುಗಿ ಕೈಯಲ್ಲಿ ಹಣ್ಣು ಕೊಟ್ಟಿರ್ತಾರೆ. ಇದು ಪದ್ಧತಿ. ಆಮೇಲೆ ಅದನ್ನು ದಾಟುವಾಗ ಕೂಡ ಟಚ್ ಮಾಡಬಾರ್ದು. ಕಾಯಿ ನೋಡಿ ನೀವು ಗಮನಿಸ್ಬೋದು, ಆ ಎಳೆಗಳ ಕೆಳಗಡೆಯಿಂದ ಹಾಕಿದ ಅವನು ಚಂದು, ಅದು ಪದ್ಧತಿ ಅಂತೆ. ಆ ರೀತಿಯಾಗಿ ಹಾಕ್ಬಿಟ್ಟು ಅವ್ರ ಅಕ್ಕ ಕೈ ಹಿಡ್ಕೊಂಡೇ ಕರ್ಕೋಬೇಕು ಒಳಗಡೆ. ಈ ರೀತಿಯಾಗಿ ಫಸ್ಟು ಹುಡುಗ ಹುಡುಗಿ ಹೋಗೋಕ್ಕೂ ಮುಂಚೆ ಅವ್ರ ಜೊತೆ ಸುರಿಗೆ ಕೂರೋರು ಮುಂಚೆ ಹೋಗಬೇಕು ಆ ಸುರಿಗೆ ಒಳಗಡೆ. ಆನಂತರ ಇವರು ವಧು ಮತ್ತು ವರ ಅವರು ಕೂಡ ಹೋಗ್ತಾರೆ, ಕೈ ಹಿಡ್ಕೊಂಡೇ ಕರ್ಕೋಬೇಕು. ಈ ರೀತಿಯಾಗಿ ಆ್ಯಕ್ಚುಲಿ ಅಲ್ಲಿ ಸ್ವಲ್ಪ ಟಚ್ ಆದರೂ ಕೂಡ ಅವ್ರು ಹೇಳ್ತಾರೆ ಹಂಗೆ ಆಗಬಾರ್ದು, ಅದು ಪದ್ಧತಿ ಇರುತ್ತೆ ಅಂತ ಹೇಳಿ ಹುಷಾರಾಗಿ ದಾಟಿ ಅಂತಲೇ ಹೇಳ್ತಾ ಇರ್ತಾರೆ ಅವ್ರು ಐನೂರಲ್ಲಿ ನಿಂತ್ಕೊಂಡು. ಆಮೇಲೆ ಇದನ್ನು ಕಾಯ್ತಾ ಇರ್ತಾರೆ, ಯಾವುದೇ ಬೆಕ್ಕು ಅಥವಾ ಯಾವುದೇ ಪ್ರಾಣಿನೂ ಕೂಡ ಸುರಿಗೆ ಮುಗಿಯೋ ಕೊನೆ ತನಕನೂ ಕೂಡ ಮಧ್ಯೆ ಬರಬಾರ್ದು ಅಂತೇಳಿ ಸುತ್ತಲೂ ಕುತ್ಕೊಂಡು ಕಾಯ್ತಾ ಇರ್ತಾರೆ. ಅಷ್ಟು ಒಂದು ಇದಕ್ಕೆ ನಿಯಮ ಇದೆ ಅಂತ ಹೇಳಿದರು. ಆಮೇಲೆ ಈ ಸುರಿಗೆ ಏನು ಸುತ್ತಿರ್ತಾರಲ್ವ, ಇದ್ರ ಒಳಗಡೆ ಎಲ್ಲರನ್ನೂ ಬಿಡಲ್ಲ. 5 ಜನ, ಯಾರಾದರೂ 5 ಜನ ಕಂಕಣ ಕಟ್ಟಿಸ್ಕೊಂಡಿರ್ತಾರಲ್ಲ, ಅವರು ಮಾತ್ರನೇ ಒಳಗಡೆ ಹೋಗಬೇಕು. ಇದು ಕಂಪಲ್ಸರಿ ಅವರು ಹೇಳ್ತಾರೆ ಐನರು, ಯಾರು ಬೇಕು ಹಂಗೆ ಹೋಗಂಗಿಲ್ಲ ಅಂತ ಹೇಳಿ. ಸೊ ಇಲ್ಲಿ ಮಧುದು ಫಸ್ಟ್ ನೇಮ್ ಬಂದಿದ್ರಂತ ಅವಳಿಂದನೇ ಫಸ್ಟ್ ಎಲ್ಲ ಕಾರ್ಯಗಳು ಕೂಡ ಪ್ರಾರಂಭ ಆಗಿದ್ದು. ಇಲ್ಲಿ ಹಾಲು ತುಪ್ಪನ ಫಸ್ಟು ಅವ್ರ ತಲೆಗೆ ಇದು ಹಾಕ್ತಾರೆ ಈ ರೀತಿಯಾಗಿ. ಅಂದರೆ ಸೂರ್ಯಚಂದ್ರಂಗೆ ಎಳೆದಗೆದ್ಬಿಟ್ಟು ಫಸ್ಟು ನೆಲಕ್ಕೆ ಭೂಮಿ ತಾಯಿಗೆ ಅರ್ಪಿಸಿ ಆನಂತರ ಅವರ ತಲೆಗಳ ಎಲ್ಲರಿಗೂ ಈ ರೀತಿಯಾಗಿ ಮಾಡ್ಕೊತಾ ಬರ್ತಾರೆ. 5 ಜನನೂ ಕೂಡ ಇದೇ ರೀತಿಯಾಗಿ ಮಾಡಬೇಕಾಗುತ್ತೆ, ಅದು ಪದ್ಧತಿ. ನಾನು ನಮ್ಮ ಶಾಸ್ತ್ರಗಳನ್ನು ಎಷ್ಟು ಇಷ್ಟಪಡ್ತೀನೋ ಹಾಗೆಯೇ ಬೇರೆಯವರ ಒಂದು ಹೊಸ ಹೊಸ ಶಾಸ್ತ್ರಗಳು ಕೂಡ ತುಂಬ ಇಷ್ಟ ನನಗೆ. ಎಲ್ಲದನ್ನು ಕೂಡ ಒಬೆ ಮಾಡ್ತೀವಿ, ಗೌರವಿಸ್ತೀವಿ. ನಮಗೆ ಯಾವ್ದು ಗೊತ್ತಿರುತ್ತೋ ಅದನ್ನು ಅಳವಡಿಸ್ಕೊಳ್ಳೋಣ. ಹಾಗೆ ಬೇರೆಯವರಿಂದ ಏನಾದರೂ ಒಳ್ಳೆಯದು ನಮಗೆ ಅಳವಡಿಸ್ಕೊಳ್ಳೋಕ್ಕಾಗುತ್ತೆ ಅನ್ನೋದನ್ನು ಕೂಡ ನಾವು ಕಲ್ತ್ಕೋಬೋದು ಅಂತ ನಾನು ಅನ್ಕೊತೀನಿ. ಇದು ನಮ್ಮ ಜೊತೆಗೆ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಕಲಿಬೇಕು ಮಕ್ಕಳು, ಅದನ್ನು ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಬಟ್ ಬರ್ತಾ ಬರ್ತಾ ಕೆಲವ್ರು ಏನಂತಾರೆ, ಅಷ್ಟೊಂದೆಲ್ಲ ಟೈಮ್ ಇರಲ್ಲ. ನಾನು ಓರ್ಗಿತ್ತಿ ಇವಳು, ಸೊ ನಾನು ಇವಳಿಗೆ ಯಾವಾಗಲೂ ಸ್ವಲ್ಪ ರೇಗಿಸ್ತಾ ಇರ್ತೀನಿ. ನಾವು ಜೊತೆಗೆ 5 ಇಯರ್, ಮಿನಿಮಮ್ 5 ಇಯರ್ ಜೊತೆಗೆ ಇದ್ವಿ. ಆಮೇಲೆ ಬೇರೆ ಎಲ್ಲ ದಿನಗಳನ್ನ ಕಳೆದುಬಿಟ್ಟು ಹೇಳ್ತಾ ಇರೋದು ನೀನು. ಜೊತೆಗೆ ಜಗಳನೂ ಕೂಡ ಮಾಡ್ತಾ ಇದ್ವಿ, ಮುನಿಸು ಕೂಡ ಆಗ್ತಾ ಇತ್ತು. ಬಟ್ ಇವಳ ಜೊತೆ ಬಾಂಡಿಂಗ್ ಸ್ವಲ್ಪ ಜಾಸ್ತಿನೇ ಇದೆ ನನಗೆ. ಅಂದರೆ ಚಿಕ್ಕವಳು ನನಗಿಂತ, ತಂಗಿನೇ ಅವಳು. ಸೊ ವರ್ಷಲ್ಲಿ ತಂಗಿ ಆದರೂ ಕೂಡ ಅವಳ ಹತ್ರ ನಾನು ಎಲ್ಲದನ್ನೂ ಮನೆಯಲ್ಲಿ ಶೇರ್ ಮಾಡ್ತಾ ಇದ್ದೆ, ಖುಷಿಯಾಗಿರ್ತಾ ಇದ್ವಿ. ಬಟ್ ಜಾಸ್ತಿ ರೇಗಿಸೋದು, ತಮಾಷೆ ಮಾಡೋದು ಅವಳಿಗೇನೆ, ಅವಳು ಕೂಡ ಹಾಗೆ ಮಾಡ್ತಿರ್ತಾಳೆ. ಸೊ ಎಲ್ಲರೂ ಕೂಡ ಫೈನಲ್ ಆಗಿ ಇದೇ ರೀತಿಯಾಗಿ ಮಾಡಿ ಉಳಿದಂಥ ಹಾಲು ತುಪ್ಪ ಇರುತ್ತಲ್ವ, ಅದನ್ನು ಅವರು ಮದುಮಕ್ಕಳು ಮುಂದ್ಗಡೆನೆ ಹಾಕ್ತಾರೆ. ಬಟ್ ಎಲ್ಲಿ ಬೇಕಲ್ಲಿ ಚಲ್ಲಂಗಿಲ್ಲ ಅಂತಲೂ ಕೂಡ ಹೇಳಿದರು. ನಿಜವಾಗ್ಲೂ ನಾವು ನಮ್ಮ ಮದುವೆಲೇ ಅಷ್ಟೊಂದು ಅಬ್ಸರ್ವ್ ಮಾಡಿರಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಏನು ಈ ಥರ ಫಂಕ್ಷನ್ ನಡೆಯುತ್ತಲ್ಲ, ಆವಾಗ ಡೀಟೇಲ್ ತಿಳ್ಕೊತ ಹೋಗ್ತೀವಿ ಅನ್ನೋದಕ್ಕೆ ಇದು ಎಕ್ಸಾಂಪಲ್ ಅಂತಲೇ ಹೇಳ್ತಾ ಇದ್ದೀನಿ ನಾನು.
ಆ ಸುರಿಗೆ ನೀರಂತ ಅಲ್ಲಿ ಅರ್ಶಿನ ಮತ್ತು ಹೋಕ್ಳಿ ನೀರು ತಂದಿರ್ತಾರೆ, ಅದನ್ನು ಫಸ್ಟ್ ಈ ರೀತಿ ಎಲ್ಲ ಪ್ರೋಕ್ಷಣೆ ಮಾಡ್ತಾರೆ ಅವ್ರಿಗೆ, ಅಲ್ಲೇನು ಕೂತಿರ್ತಾರಲ್ವ ಅಷ್ಟು ಜನಕ್ಕೆ. ಮತ್ತು ಇದರಲ್ಲಿ ಒಂದು ವಿಶೇಷವಾಗಿ ಹೇಳಬೇಕು ಅಂದರೆ, ಯಾರಾದರೂ ಕನ್ಸೀವ್ ಇರ್ತಾರಲ್ವ, ಪ್ರೆಗ್ನೆಂಟ್ ಇರೋರನ್ನ ಸುರಿಗೆ ಹೋಗ್ಸಿದ್ರೆ ನೆಕ್ಸ್ಟ್ ಸುರಿಗೆ ಕೂರಿಸ್ಬೋದು ಅಂತ ಹೇಳಿ ಸಂಬಂಧಿಕರು ಯಾರೆಲ್ಲ ಅವರು ರಿಲೇಷನಲ್ಲಿ ಯಾರಾದರೂ ಪ್ರೆಗ್ನೆಂಟ್ ಇದ್ದ ಮಹಿಳೆಯರನ್ನ ಕರ್ಕೊಂಬರ್ತಾರೆ ಸುರಿಗೆ ಶಾಸ್ತ್ರಕ್ಕೆ, ಅವ್ರಿಗೆ ಸುರಿಗೆ ನೀರು ಹಾಕ್ಸ್ಬೇಕು ಅಂತ ಹೇಳಿ. ನಾನು ಆದರೂ ಅಷ್ಟೇ, ನಾನು ಫಸ್ಟ್ನೇ ಮಗನ ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಸೀನಿಯರ್ ಅಕ್ಕ ಮತ್ತು ರಿಲೇಟಿವ್ ಕೂಡ ಆಗಬೇಕು, ಅವಳ ಮದುವೆಯಲ್ಲಿ ನಾನು ಸುರಿಗೆ ಅಂದರೆ 9 ಮಂತ್ಸ್ ಇದ್ದೆ ನಾನು ಪ್ರೆಗ್ನೆಂಟ್ ಇದ್ದಾಗ. ಆ ಟೈಮಲ್ಲಿ ಈ ಥರ ಕರ್ಕೊಂಡು ಹೋಗ್ಬಿಟ್ಟು ಸುರಿಗೆ ನೀರು ಹಾಕ್ಸಿದ್ರು. ಲಾಸ್ಟಿಗೆ ಒಬ್ಬರು ಪರ್ಪಲ್ ಕಲರ್ ಸ್ಯಾರಿ ಕೂತಿದಾರಲ್ವ, ಸೊ ಅವರು ಬೇರೆ ಅಂದರೆ ರಿಲೇಷನ್ ಆಗಬೇಕಂತೆ, ಅವ್ರನ್ನ ಕರ್ಕೊಂಬಂದು ಸುರಿಗೆ ಹೋಗ್ಸಿದ್ರು. ಇವು ಹೋಕ್ಳಿ ನೀರನ್ನ ಫಸ್ಟ್ ಇವ್ರು 5 ಜನ ಹಾಕಿದ ನಂತರ ಹುಡುಗನಿಂದ ಹುಡುಗಿಗೆ ಮತ್ತು ಹುಡುಗಿಯಿಂದ ಹುಡುಗನ ತಲೆಗೆ ಈ ರೀತಿಯಾಗಿ ಹಾಕಿಸ್ತಾರೆ. ಅಂದರೆ ಮೊದಲೆಲ್ಲ ತಣ್ಣೀರಲ್ಲೇ ಫಸ್ಟ್ ಬಳಸ್ತಾ ಇದ್ರಂತೆ, ಬಟ್ಟು ತುಂಬ ಶೀತಗಾಲ ಅಲ್ವಾ, ಹಾಗಾಗಿ ಬಿಸಿನೀರನ್ನ ಮಿಕ್ಸ್ ಮಾಡ್ಬೋದು ಅಂತ ಹೇಳಿ ಇವಾಗೆಲ್ಲ ಸ್ವಲ್ಪ ಅದಕ್ಕೆ ಆದ್ಯತೆ ಕೊಡ್ತಾರೆ. ಆಮೇಲೆ ಏನು ಮಾಡಿದರು ಅಂದರೆ ಫೈನಲಾಗಿ ಸ್ವಲ್ಪ ಉಳಿದಿರುತ್ತೆ ಆ ನೀರನ್ನ ಹುಡುಗಿ ಫಸ್ಟ್ ಎತ್ತಿ ಹುಡುಗನ್ಗೆ ಹಾಕ್ತಾಳೋ ಅಥವಾ ಹುಡುಗಿ ಫಸ್ಟ್ ಎತ್ತಿ ಹುಡುಗನ್ಗೆ ಹಾಕ್ತಾಳೋ ಅಂತ ಹೇಳಿ ಅದೊಂದು ಎಲ್ಲರ ಮದುವೆಯಲ್ಲೂ ಕೂಡ ಇದೊಂದು ಪದ್ಧತಿ ಇರುತ್ತೆ. ಆವಾಗ ಅವ್ರ ಕಡೆ ಪಾಪ ಎಷ್ಟೇ ಅಂದರೂ ಹುಡುಗಿಗೆ ಸ್ವಲ್ಪ ಮುಜುಗರ ಇರುತ್ತೆ, ಹೊಸ್ದಾಗಲ್ವ, ಹಾಗೆ ಹಾಕಬೇಕಾದ್ರೆ ಏನು ಮಾಡ್ಬಿಡ್ತಾರೆ, ಹುಡುಗನ ಕಡೆ ಯಾವಾಗಲೂ ಫಾಸ್ಟ್ ಇರ್ತಾರೆ, ತೊಗೊಂಡು ಸುರಿ ಬಿಡ್ತಾರೆ ನೀರನ್ನ. ಕೆಲವ್ರಿಗೆ ಈ ಥರ ವಿಚಾರಗಳು ಅಥವಾ ಶೇರಿಂಗು ಇಷ್ಟ ಆಗದೇ ಇರ್ಬೋದು, ಬಟ್ ನನಗೆ ಈ ವಿಚಾರಗಳು ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಾಗಲಿ. ಇನ್ ಕೇಸ್ ಅವರು ಏನೋ ಓದ್ಕೊಂಡ್ಬಿಟ್ಟು ಬೇರೆ ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಕೆಲವೊಂದು ಫಂಕ್ಷನ್ಗೆ ಅಟೆಂಡ್ ಆಗೋಕ್ಕಾಗೋದಿಲ್ಲ, ನಮ್ಮ ಶಾಸ್ತ್ರಗಳೇನಿತ್ತು ಪದ್ಧತಿ ಇತ್ತು ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಿರಲ್ಲ. ಸೊ ಅವ್ರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಪರ್ಪಸ್ಗೆ ನಾನು ಈ ವಿಡಿಯೋನ ಕಂಪಲ್ಸರಿ ಶೇರ್ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ನಾವು ಹಾಕೋ ವೀಡಿಯೋಸು ಎಲ್ಲರಿಗೂ ಇಷ್ಟ ಆಗದೇ ಇರಬಹುದು, ಬಟ್ ಇದನ್ನು ಕೂಡ ಇಷ್ಟಪಟ್ಟು ನೋಡುವಂಥವ್ರು ಖಂಡಿತವಾಗ್ಲೂ ಇರ್ತಾರೆ. ಸೊ ಇಷ್ಟು ಮುಗಿದ ನಂತರ ಆಮೇಲೆ ಅವರಿಗೆ ಮುಖ ತೊಳ್ಕೊಳ್ಳೋದಕ್ಕೆ ನೀರು ಕೊಡ್ತಾರೆ. ಅದು ಅಂದರೆ ಪದ್ಧತಿಯಂತೆ ಬೇರೆ ನೀರನ್ನ ಕೊಟ್ಟಾಗ ಮುಖ ಒರೆಸ್ಕೊಳ್ಳಿ ಅಂತ ಹೇಳ್ತಾರೆ. ಏನಕ್ಕಪ್ಪ ಅಂದರೆ ವಿಭೂತಿ ಹಚ್ಕೋಬೇಕಲ್ವಾ, ಆ ಪರ್ಪಸ್ಗೆ ಫಸ್ಟು ಶಾಸ್ತ್ರಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮುಖ ತೊಳಸಿ ಎಲ್ರಿಗೂ ಕೂಡ ವಿಭೂತಿ ಹಚ್ತಾರೆ. ಇದು ನಮ್ಮ ಒಂದು ಶಾಸ್ತ್ರದಲ್ಲಿ ಕಂಪಲ್ಸರಿ ಇರುತ್ತೆ. ಎಂಗೇಜ್ಮೆಂಟ್ ಆಗಿರ್ಬೋದು, ತೊಟ್ಲು ಶಾಸ್ತ್ರ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ವಿಭೂತಿನ ಹಣೆಗೆ ಹಚ್ಚೇ ಹಚ್ತಾರೆ. ಅದಾದ ನಂತರ ಹುಡುಗಂಗೆ ಅಕ್ಕನ ಜೊತೆ ಮತ್ತು ಹುಡುಗಿ ಅವ್ರ ಅಕ್ಕನ ಜೊತೆ ಈ ರೀತಿಯಾಗಿ ತಲೆ ಹಿಡ್ಕೊಂಡು ಕೂತ್ಕೋಬೇಕು. ಸುರಿಗೆ ನೀರು ಸಣ್ಣ ಸಣ್ಣ ಕುಂಭದಲ್ಲಿ ಇಟ್ಟಿದ್ರಲ್ವ, ಸೊ ಆ ಸುರಿಗೆ ನೀರನ್ನ ಈ ರೀತಿಯಾಗಿ ಸುತ್ತಿ ಸುತ್ತಿ ಹಾಕ್ತಾರೆ. ಇದು ಸುರಿಗೆ ನೀರು ಇಲ್ಲಿಗೆ ಕಂಪ್ಲೀಟ್ ಆಯಿತು ಅಂತ ಹೇಳ್ತಾರೆ. ಹಿಂಗೆ ಇಟ್ಕೋಬೇಕು ಅವಾಗ ಕಂಪಲ್ಸರಿಯಾಗಿ ಹುಡುಗನಿಗೆ ಸುರಿಗೆ ಕೂರೋದಕ್ಕೆ ಬಂದಿರ್ತಾರಲ್ವ ಅವ್ರ ಅಕ್ಕ, ಅವರು ಅವ್ರ ತಲೆಗೆ ಈ ರೀತಿಯಾಗಿ ಜಾಯಿನ್ ಮಾಡಿ ಇಟ್ಕೊತಾರೆ. ಆ ನಂತರ ಈಗ ಅವ್ರಿಗೇನು ಕೆಲವೊಂದು ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಅಕ್ಷತೆ ಕೊಡ್ತಾರೆ, ಕೈ ಬಿಸಿ ಆಗಲಿ ಅಂತಲೂ ಇರ್ಬೋದು ವೈಜ್ಞಾನಿಕವಾಗಿ. ಅದನ್ನ ಹಿಡ್ಕೊಂಡು ಕೂತಾದ ನಂತರ ಬಾಸಿಂಗ ಏನು ತಂದಿರ್ತಾರಲ್ವಾ, ಅಂದರೆ ತಾಳಿ ಕಟ್ಟೋ ಸಂದರ್ಭದಲ್ಲಿ ಹಣೆ ಕಟ್ತಾರಲ್ವ ಬಾಸಿಂಗನ, ಅದನ್ನು ಇಲ್ಲಿ ಕಟ್ಟೋದಿಲ್ಲ, ಜಸ್ಟ್ ಅವ್ರ ಅಕ್ಕನ ಹಣೆಗೆ ಕೊಟ್ಬಿಟ್ಟು ಮುಟ್ಟಿಸಿ ಹಿಂಗೆ ಶಾಸ್ತ್ರ ಮಾಡಲಾಗ್ತದೆ. ಫಸ್ಟು ಮೊದಲ ಶಾಸ್ತ್ರ ಅಂತ ಹೇಳಿ. ಆ ನಂತರ ಹುಡುಗನಿಗೆ ಮತ್ತು ಹುಡುಗಿಗೆ ಫಸ್ಟ್ ಅವ್ರ ಜೊತೆಗೆ ಸುರಿಗೆ ಕೂತವ್ರಿಗೆ ಅದನ್ನು ತಲೆಗೆ ಟಚ್ ಮಾಡಿಬಿಟ್ಟು ಶಾಸ್ತ್ರ ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ಹುಡುಗನಿಗೆ ಪಟ್ಟಿ, ತಲೆಗೆ ಪಟ್ಟಿ ಕಟ್ಬಿಟ್ಟು ಪೇಟ ಪೇಟ ಅಂತ ಏನು ಕರಿತೀವಲ್ವ, ಅದನ್ನು ಕಟ್ಬಿಟ್ಟು ಅದನ್ನು ಬಾಸಿಂಗನ ಈ ಸುರಿಗೆ ಒಳಗಡೆನೆ ಫಸ್ಟು ಶಾಸ್ತ್ರ ಮಾಡೋದು. ಆನಂತರ ತಾಳಿ ಕೊಟ್ಟ ಸಂದರ್ಭದಲ್ಲಿ ಕಟ್ಟುವಂಥದ್ದು. ಇದನ್ನು ನಾನು ಶಾಸ್ತ್ರಗಳನ್ನು ಕೆಲವೊಂದನ್ನು ಶೇರ್ ಮಾಡಬೇಕು ಬೇರೆ ಫೋಟೋಸ್ ತಗೊಂಡು ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಫ್ಯಾಮಿಲಿಯಲ್ಲೇ ಒಂದು ಮದುವೆ ಸಿಕ್ಕಿದ್ರಿಂದ ನಾನು ಆ ವಿಡಿಯೋಸ್ ಮೂಲಕನೇ ಈ ಒಂದು ಕೆಲವೊಂದು ಶಾಸ್ತ್ರ ಪದ್ಧತಿಗಳನ್ನು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಅವನಿಗೆ ತಲೆಗೆ ಪೇಟ ಕಟ್ಟಿಯ ನಂತರ ಅದನ್ನು ಸುರಿಗೆದೇನಿತ್ತಲ್ವ ಬಾಸಿಂಗ, ಅದನ್ನು ಕಟ್ಟಿದ್ದಾರೆ. ಹುಡುಗಿಗೂ ಆದರೂ ಅಷ್ಟೇ ಕಟ್ಟಿಬಿಟ್ಟು ಅವರಿಗೆ ದಾರಿ ಮುಹೂರ್ತ ಟೈಮಲ್ಲಿ ಏನು ಬಟ್ಟೆ ಹಾಕ್ಕೋಬೇಕಾಗಿರುತ್ತಲ್ಲ, ಆ ಬಟ್ಟೆಗಳನ್ನ ಈ ಸುರಿಗೆ ಒಳಗಡೆ ಕೊಡ್ತಾರೆ. ಇದು ಮುಖ್ಯವಾಗಿ ನಡೆಯುವಂತಹ ಸುರಿಗೆ ಶಾಸ್ತ್ರ ನಮ್ಮ ಸೈಡು. ಫೈನಲ್ ಆಗಿ ಹುಡುಗ ಮತ್ತು ಹುಡುಗಿ ಆಮೇಲೆ ಸುರಿಗೆಯ ಜೊತೆ ಕೂತಿರ್ತಾರಲ್ವ, ಅವರೆಲ್ಲರಿಗೂ ಕೂಡ ಬಟ್ಟೆ ಕೊಟ್ಟ ನಂತರ ನಿವಾಳಿಸಿ ಅವ್ರಿಗೆ ಅಂದರೆ ದೃಷ್ಟಿ ಹೋಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಿವಾಳಿ ಮಾಡ್ತಾರೆ. ಸೊ ಇದಿಷ್ಟು ಕೂಡ ನಮ್ಮ ಸೈಡು ನಡೆಯುವಂತಹ ಸುರಿಗೆ ಶಾಸ್ತ್ರ. ನಿಮ್ಮ ಕಡೆ ಯಾವ ರೀತಿಯಾಗಿ ಸುರಿಗೆ ಶಾಸ್ತ್ರ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೆಲ್ಲ ಆದ ನಂತರ ಅವರು ಎಷ್ಟು ಜನಕ್ಕೂ ಸೇರಿಬಿಟ್ಟು ಕಳಸ ಆರತಿನೂ ಕೂಡ ಈ 5 ಜನ ಒಳಗಡೆ ಇದ್ದಾರಲ್ವ ಸುರಿಗೆ ಒಳಗಡೆ ಅವ್ರು ಮಾಡ್ತಾರೆ. ಸೊ ಇದು ನಂತರ ಸುರಿಗೆ ದಾರನ ವೇಸ್ಟ್ ಮಾಡಲ್ಲ, ಅದನ್ನು ಕೂಡ ಏನು ಮಾಡ್ತಾರೆ ಅಂತಂದರೆ ಪದ್ಧತಿ ಪ್ರಕಾರ ನೀಟಾಗಿ ತಕ್ಕೊಳ್ತಾರೆ. ಇವ್ರು 4 ಜನ ಏನು ಕೂತಿರ್ತಾರಲ್ವ, ಜೈ ಜೈ ಅಂತ ಹೇಳಿ ನೀರುಗ್ತಾ ಇರ್ತಾರೆ ಈ ಪದ್ಧತಿ ಶಾಸ್ತ್ರ ನಡೆಯುವಾಗ. ಫೈನಾಗಿ ಲಾಸ್ಟಿಗೆ, ಅಂದರೆ ಸ್ಟಾರ್ಟಿಂಗೇ ಮಾಡೋ ಹಾಗಿಲ್ಲ, ಇನ್ನೇನು ಮುಗೀತು ಸುರಿಗೆ ಶಾಸ್ತ್ರ ಅಂದಾಗ ಜೈ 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 ಅಂತ ಹೇಳ್ಬಿಟ್ಟು ನೀರುಗ್ತಾ ಇರ್ತಾರೆ. ಇದು ಫನ್ನಿ ಅನಿಸಿದ್ರು ಕೂಡ ಬಟ್ ಕಂಪಲ್ಸರಿ ಮಾಡುವಂತಹ ಪದ್ಧತಿ. ಇದಾದ ನಂತರ ನಾನು ಹೇಳಿದ್ನಲ್ವ, ಈ ಸುರಿಗೆ ದಾರನ ನೀಟಾಗಿ ತೆಗಿತಾರೆ. ಏನಕ್ಕಪ್ಪ ಅಂತಂದರೆ ಹುಡುಗಿನ್ಗೆ ಮತ್ತು ಹುಡುಗನಿಗೆ ಕಂಕಣವಾಗಿ ಕಟ್ಟುವಂಥ ದಾರ ಇದು. ಹಾಗಾಗಿ ಸೇಫಾಗಿ ಹುಷಾರಾಗಿ ತೆಗಿತಾರೆ ಈ ದಾರನ. ನೋಡಿ, ಗಮನಿಸ್ತಾ ಇರ್ಬೋದು ನೀವು. ನೀಟಾಗಿ ಎಳೆ ಎಳೆ ಆಗಿ ಅದು ಗಂಟು ಬೀಳೋ ಹಾಗಿಲ್ಲ, ಹುಷಾರಾಗಿ ತೆಗಿಬೇಕು. ಗಂಟು ಬಿದ್ದರೆ ಅದಕ್ಕೂ ಕೂಡ ಏನೋ ಒಂದು ಲೋಪ ಇದೆ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ತಾರಂತೆ. ಹಾಗಾಗಿ ಹುಷಾರಾಗಿ ದಾರನ ತೆಗೆದ್ಬಿಟ್ಟು ಸುತ್ತಿ ಇಡ್ತಾರೆ. ಹುಡುಗನಿಗೆ ಮತ್ತು ಹುಡುಗಿಗೆ ಕಂಕಣವಾಗಿ ಕಟ್ತಾರೆ. ಈ ರೀತಿಯಾಗಿ ಮೇಲೆ ಕೆಳಗೆ ಅದೇನೋ ಮಂತ್ರ ಹೇಳ್ತಾ ಇದ್ರು ಅವರು, ಐನವರು, ಆ ರೀತಿಯಾಗಿ ಹೇಳಿಬಿಟ್ಟು ಇದನ್ನು ಹುಷಾರಾಗಿ ಕಟ್ಟಿಡ್ತಾರೆ. ನನಗಂತೂ ಈ ಶಾಸ್ತ್ರಗಳೆಲ್ಲ ತುಂಬ ಇಷ್ಟ. ಸೊ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಿಷ್ಟು ಕೂಡ ಮುಹೂರ್ತಕ್ಕೂ ಮುಂಚೆ ನಡೆಯುವಂತಹ ಶಾಸ್ತ್ರಗಳು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಹೂರ್ತದ ಒಂದು ಶಾಸ್ತ್ರದಲ್ಲಿ ಅದಾದ ನಂತರ ಏನೆಲ್ಲ ಶಾಸ್ತ್ರ ಮಾಡ್ತಾರೆ ಅನ್ನೋದನ್ನು ಶೇರ್ ಮಾಡ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು ನಿಮಗೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಮತ್ತೊಂದು ವಿಡಿಯೋದಿಂದ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.